ಹಾಯ್ ಫ್ರೆಂಡ್ಸ್, ಪ್ರಾಣಿಗಳು ಭೂಮಿಗೆ ಬಂದ ಕೂಡಲೇ ನಡೆಯೋಕೆ ಶುರು ಮಾಡುತ್ತೆ, ಮೇವು ತಿನ್ನೋಕೆ ಶುರು ಮಾಡುತ್ತವೆ. ಆದ್ರೆ ಮನುಷ್ಯರು ಎಲ್ಲವನ್ನೂ ಕಲಿಯೋಕೆ ತಡ ಮಾಡೋದ್ಯಾಕೆ? ಉಳಿದ ಜೀವಿಗಳಿಗಿಂತ ಹೆಚ್ಚು ಕೇರ್ ಬೇಕಾಗತ್ತೆ ಯಾಕೆ? ಉಳಿದ ಜೀವಿಗಳಿಗೂ ಮನುಷ್ಯರ ಮಕ್ಕಳಿಗೂ ಇರೋ ವ್ಯತ್ಯಾಸ ಏನು? ಮಕ್ಕಳನ್ನ ತುಂಬಾ ಕೇರ್ ಮಾಡೋದು ಅನಿವಾರ್ಯ ಯಾಕೆ? ಮಕ್ಕಳ ಬೆಳವಣಿಗೆಯ ಹಂತಗಳು ಯಾವುದು? ಎಲ್ಲವನ್ನೂ ಈ ಅಪರೂಪದ ವಿಡಿಯೋದಲ್ಲಿ ಹೇಳ್ತೀವಿ. ನೀವಿನ್ನೂ Masth Magaa ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ, ಪಕ್ಕದಲ್ಲೇ ಇರೋ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಸಾಮಾನ್ಯವಾಗಿ ಎಲ್ಲರೂ ಮಾತಾಡ್ಕೊಳ್ಳೋದನ್ನ ನೀವೆಲ್ಲ ನೋಡಿರ್ತೀರಾ. ಮಕ್ಕಳು ತುಂಬಾ ನಾಜೂಕು, ಆದ್ರೆ ಪ್ರಾಣಿ ಪಕ್ಷಿಗಳಲ್ಲಿ ಹುಟ್ಟಿದ ಕೂಡಲೇ ಓಡಾಡಕ್ಕೆ ಶುರು ಮಾಡ್ತವೆ, ಅವುಗಳೇ ಫುಡ್ ತಿಂತವೆ. ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಬೇಸಿಕ್ ಪಾಠ ಹೇಳ್ಕೊಟ್ಟು ಅವುಗಳ ಪಾಡಿಗೆ ಅವುಗಳನ್ನ ಬಿಟ್ಟು ಬಿಡ್ತವೆ ಅಂತ. ಅದು ನಿಜ ಕೂಡ. ಮಕ್ಕಳು ಹುಟ್ಟಿದ ಕೂಡಲೇ ಅಳೋದು ಬಿಟ್ಟು ಬೇರೇನೂ ಮಾಡೋದಿಲ್ಲ. ಕೈಕಾಲು ಬಿಟ್ಟು ಉಳಿದ ಭಾಗಗಳ ಮೂಮೆಂಟ್ಗೂ ಹಲವು ದಿನಗಳೇ ಬೇಕಾಗತ್ತೆ. ಯಾಕೆ ಈ ವ್ಯತ್ಯಾಸ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ, ಕೊನೆವರೆಗೂ ನೋಡಿ. ಪ್ರಾಣಿಗಳ ವಿಚಾರಕ್ಕೆ ಬಂದ್ರೆ ಅವುಗಳದ್ದು ಬೇರೆಯದ್ದೇ ಲೋಕ ಆಗಿರುತ್ತೆ. ಅವುಗಳು ಹುಟ್ಟುವಾಗಲೇ ಕೆಲವೊಂದು ಸ್ಕಿಲ್ಗಳ ಜೊತೆಗೆ ಭೂಮಿಗೆ ಎಂಟ್ರಿ ಕೊಡ್ತವೆ. ಕತ್ತೆಯನ್ನ ಉದಾಹರಣೆಗೆ ತಗೊಂಡ್ರೆ ಹುಟ್ಟುವಾಗಲೇ ಅದು ಮೊದಲ ಉಸಿರಿನಿಂದಲೇ ಉತ್ಸಾಹಭರಿತವಾಗಿ ಜಾಗರೂಕತೆಯಿಂದ ಇರುತ್ತೆ. ಭೂಮಿಗೆ ಬಂದ ಕೂಡ್ಲೆ ಓಡಾಡೋಕೆ ಶುರು ಮಾಡುತ್ತೆ. ನಡೆಯೋದು ಓಡೋದನ್ನ ಕಲಿಯೋದ್ರ ಮೇಲೆಯೇ ಅವುಗಳ ಅಳಿವು ಉಳಿವು ಡಿಪೆಂಡ್ ಆಗಿರುತ್ತೆ. ಇಲ್ಲದಿದ್ರೆ ಭೂಮಿಗೆ ಬಂದಷ್ಟೇ ವೇಗವಾಗಿ ಬೇರೆ ಪ್ರಾಣಿಗಳಿಗೆ ಆಹಾರವಾಗಿ ಬಿಡುತ್ತೆ. ಹೀಗಾಗಿಯೇ ಕತ್ತೆಗಳು ಅಥವಾ ಆ ರೀತಿಯ ಜೀವಿಗಳು ಭೂಮಿಗೆ ಕಾಲಿಟ್ಟ ನಲವತ್ತೈದು ನಿಮಿಷಗಳಲ್ಲೇ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ತವೆ. ಇವು ಅವುಗಳಿಗೆ ಅನಿವಾರ್ಯ ಕೂಡ ಆಗಿರುತ್ತೆ. ಅದೇ ಸಿಂಹದ ಮರಿಗಳ ಉದಾಹರಣೆ ತಗೊಂಡ್ರೆ ಹುಟ್ಟುವಾಗ ಅವುಗಳು ಹೆಲ್ಪ್ಲೆಸ್ ರೀತಿಯಲ್ಲೇ ಇರುತ್ತವೆ. ತಮ್ಮ ತಾಯಿ ಸಿಂಹದ ಮೇಲೆ ಡಿಪೆಂಡ್ ಆಗಿರುತ್ತವೆ. ಆದ್ರೆ ತುಂಬಾ ವೇಗವಾಗಿ ಬದುಕೋದನ್ನ ಕಲಿತು ಬಿಡ್ತವೆ. ತಾಯಿ ಸಿಂಹ ಮರಿಗಳಿಗೆ ಎಲ್ಲವನ್ನೂ ಹೇಳಿಕೊಡುತ್ತೆ. ಆರು ತಿಂಗಳಲ್ಲಿ ಸಿಂಹದ ಮರಿಗಳು ಸರ್ವೈವಲ್ ಸ್ಕಿಲ್ಗಳನ್ನ ಕಲಿತು ಬಿಡುತ್ತವೆ. ಹದಿನೆಂಟರಿಂದ ಇಪ್ಪತ್ನಾಲ್ಕು ತಿಂಗಳಲ್ಲಿ ಸ್ವಂತವಾಗಿ ಬೇಟೆಯಾಡೋಕೆ ಶುರು ಮಾಡುತ್ತವೆ. ಕಾಡಿನಲ್ಲಿ ಬದುಕುಳಿಯಬೇಕಾದ್ರೆ ಇದನ್ನ ವೇಗವಾಗಿ ಕಲಿಯೋದು ಅನಿವಾರ್ಯ ಆಗಿರುತ್ತೆ. ಪ್ರಾಣಿಗಳ ಲೋಕದಲ್ಲಿ ಒಂದ್ ರೀತಿ ಆದ್ರೆ ಹಕ್ಕಿಗಳ ಲೋಕದಲ್ಲಿ ಈ ಪ್ರೊಸೆಸ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಹಕ್ಕಿ ಮರಿಗಳು ಮೊಟ್ಟೆಯಿಂದ ಹೊರಬಂದ ಕೂಡಲೇ ತಾಯಿಯ ಮೇಲೆ ಡಿಪೆಂಡ್ ಆಗಿರುತ್ತವೆ, ಗೂಡಿನಲ್ಲೇ ಇರುತ್ತವೆ. ಅವುಗಳಿಗೆ ತಾಯಿ ಹಕ್ಕಿ ಆಹಾರ ತಂದು ತಿನ್ನಿಸುತ್ತೆ. ಆದ್ರೆ ಜಸ್ಟ್ ಎರಡರಿಂದ ಮೂರು ವಾರದಲ್ಲಿ ಎಲ್ಲವನ್ನು ಕಲಿತು ಹಾರೋದನ್ನ ಕಲಿಯುತ್ತವೆ. ಹಾಗೆ ಕಲಿತ್ರೆ ಮಾತ್ರವೇ ಅವುಗಳು ಸರ್ವೈವ್ ಆಗಲು ಸಾಧ್ಯವಾಗತ್ತೆ. ಅದೇ ಭೂಮಿ ಮೇಲೆ ವಾಸಿಸೋ ಪಕ್ಷಿಗಳಾದ ಕೋಳಿ ಮತ್ತು ಬಾತುಕೋಳಿಗಳ ವಿಚಾರ ಸ್ವಲ್ಪ ವಿಭಿನ್ನವಾಗಿರುತ್ತವೆ. ಇವುಗಳು ಕಣ್ಬಿಟ್ಟ ಕ್ಷಣದಿಂದಲೂ ನಡೆಯೋಕೆ, ತಾಯಿಯನ್ನ ಫಾಲೋ ಮಾಡೋಕೆ ಶುರು ಮಾಡುತ್ತವೆ. ತಾಯಿ ಅವುಗಳಿಗೆ ಆಹಾರವನ್ನ ಹುಡುಕಿ ಕೊಡುತ್ತೆ. ತಮ್ಮ ಪರಿಸರದಲ್ಲಿರೋ ಚಾಲೆಂಜ್ಗೆ ತಕ್ಕಂತೆ ಅಗತ್ಯವಾದ ಸ್ಕಿಲ್ಗಳನ್ನ ಕೆಲವೇ ದಿನಗಳಲ್ಲಿ ಕಲಿತು ಬಿಡುತ್ತವೆ. ಅದೇ ಮನುಷ್ಯರಲ್ಲಿ ಈ ವಿಚಾರ ತುಂಬಾ ಭಿನ್ನವಾಗಿರುತ್ತೆ. ಹುಟ್ಟಿದ ಮಗು ಕೈಕಾಲು ಅಲುಗಾಡಿಸೋದು, ಅಳೋದು ಬಿಟ್ಟು ಬೇರೇನೂ ಮಾಡೋದಿಲ್ಲ. ಸುತ್ತಮುತ್ತ ಇರೋರು ಮಾತಾಡೋದನ್ನ ಕೇಳಿಸಿಕೊಳ್ತಾ ಇರುತ್ತವೆ. ಹಸಿವಾದಾಗ ಅತ್ತು ಸಿಗ್ನಲ್ ಕೊಟ್ಟು ತಾಯಿ ಹಾಲು ಕುಡಿಯುತ್ತವೆ. ಎರಡು ತಿಂಗಳ ಮಗು ಸುತ್ತಮುತ್ತ ಇರೋರನ್ನ ಗುರುತಿಸುತ್ತೆ, ರಿಯಾಕ್ಟ್ ಮಾಡೋಕೆ ಶುರು ಮಾಡುತ್ತೆ. ಬಾಯಿಗೆ ತನ್ನ ಬೆರಳು ಹಾಕೊಂಡು ತನ್ನನ್ನು ತಾನು ಸಮಾಧಾನಗೊಳಿಸಲು ಯತ್ನಿಸುತ್ತೆ. ನಂತರ ಕೌಚಿ ಬಿದ್ದು ಹೊಟ್ಟೆಯ ಬಲದಲ್ಲಿ ತಲೆ ಮೇಲೆತ್ತಲು ಯತ್ನಿಸುತ್ತೆ. ಮೂರು ತಿಂಗಳ ಮಗು ಆಕ್ಟಿವಿಟಿ ಸ್ವಲ್ಪ ಜಾಸ್ತಿ ಮಾಡುತ್ತೆ, ಹಸಿವು ಗುರುತಿಸುತ್ತೆ. ಡೈಪರ್ ಒದ್ದೆ ಆದ್ರೆ ಅತ್ತು ಅದನ್ನ ಚೇಂಜ್ ಮಾಡುವಂತೆ ಸೂಚಿಸುತ್ತೆ. ಸುತ್ತಮುತ್ತ ಏನಾದ್ರೂ ಸೌಂಡ್ ಆದ್ರೆ ಆ ಕಡೆ ತಿರುಗಿ ನೋಡಲು ಕಲಿಯುತ್ತೆ. ಸುತ್ತಮುತ್ತ ಇರೋರು ಆಟ ಆಡಿಸಿದ್ರೆ ಖುಷಿ ಪಡುತ್ತೆ, ಆಟ ಸ್ಟಾಪ್ ಆದ್ರೆ ಅಳುತ್ತೆ. ನಾಲ್ಕು ತಿಂಗಳ ನಂತರ ಮಗು ನಗೋಕೆ ಶುರು ಮಾಡುತ್ತೆ. ನಾವು ಮಾಡೋ ಮುಖದ ಎಕ್ಸ್ಪ್ರೆಷನ್ಗಳನ್ನ ಕಲಿಯುತ್ತೆ. ಆಟಕ್ಕೆ ಗೊಂಬೆ ಕೊಟ್ರೆ ಅದರಲ್ಲಿ ಆಟ ಆಡುತ್ತೆ. ತಲೆಯನ್ನು ಸಪೋರ್ಟ್ ಇಲ್ಲದೆ ಮೇಲೆತ್ತಲು ಶುರು ಮಾಡುತ್ತೆ. ನೆಲಕ್ಕೆ ಹೊಟ್ಟೆ ಇಟ್ಟು ಮೈ ಮೇಲೆ ಭಾರ ಬಿಟ್ಟು ಮೇಲೇಳಲು ಯತ್ನಿಸುತ್ತೆ. ಐದನೇ ತಿಂಗಳಿಗೆ ಬಂದಾಗ ಹೊಟ್ಟೆ ಆಧಾರದಲ್ಲೇ ತೆವಳುತ್ತಾ ಮುಂದೆ ಹೋಗಲು ಯತ್ನಿಸುತ್ತೆ. ಆಟಿಕೆಗಳನ್ನ ಬಾಯಿಗೆ ಹಾಕೋಕೆ ಶುರು ಮಾಡುತ್ತೆ. ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಳ್ಳಲು ಇಷ್ಟಪಡುತ್ತೆ. ಆರನೇ ತಿಂಗಳಿಗೆ ಕಾಲಿಟ್ಟಾಗ ಕುಳಿತುಕೊಳ್ಳೋದನ್ನ ಕಲಿಯುತ್ತೆ. ಸಣ್ಣ ಸಣ್ಣ ಪದಗಳನ್ನ ಕಲಿಯೋಕೆ, ಅದರ ಹೆಸರು ಕರೆದಾಗ ರೆಸ್ಪಾಂಡ್ ಮಾಡೋಕೆ ಶುರು ಮಾಡುತ್ತೆ. ಏಳನೇ ತಿಂಗಳಲ್ಲಿ ಮಗು ಆಟಿಕೆಗಳು ಮತ್ತು ವಿವಿಧ ವಸ್ತುಗಳನ್ನು ನೆಲದ ಮೇಲೆ ಎಸೆಯೋಕೆ ಶುರು ಮಾಡುತ್ತೆ. ಅದನ್ನೇ ಎಂಜಾಯ್ ಮಾಡುತ್ತೆ. ಬೇಡ ಎಂದಿದ್ದನ್ನೇ ಮತ್ತೆ ಮತ್ತೆ ಮಾಡೋ ಅಭ್ಯಾಸ ರೂಢಿಸಿಕೊಳ್ಳುತ್ತವೆ. ಎಂಟನೇ ತಿಂಗಳಲ್ಲಿ ಮಗು ಅಂಬೆಗಾಲಲ್ಲಿ ಮುಂದೆ ಸಾಗೋದು ಕಲಿಯುತ್ತೆ. ಅಗತ್ಯ ಬಿದ್ದಾಗ ಟೇಬಲ್, ಸ್ಟೂಲ್ ಹೀಗೆ ಸಿಕ್ಕ ವಸ್ತುಗಳನ್ನು ಹಿಡಿದು ನಿಲ್ಲೋದನ್ನ ರೂಢಿಸಿಕೊಳ್ಳುತ್ತೆ. ಒಂಬತ್ತನೇ ತಿಂಗಳ ನಂತರ ಮಗು ಅಪರಿಚಿತರ ಹತ್ರ ಹೋಗೋಕೆ ಇಷ್ಟಪಡಲ್ಲ, ಪರಿಚಿತರ ಜೊತೆಯಲ್ಲೇ ಇರಲು ಇಷ್ಟಪಡುತ್ತೆ. ಫೇವರೆಟ್ ಆಟಿಕೆಗಳನ್ನ ಹಿಡ್ಕೊಂಡು ಬಾಯಲ್ಲಿ ವಿವಿಧ ರೀತಿಯ ಸೌಂಡ್ ಮಾಡುತ್ತೆ. ತನಗೆ ಏನು ಬೇಕು ಅನ್ನೋದನ್ನ ತೋರಿಸಲು ಬೆರಳುಗಳನ್ನ ಬಳಸುತ್ತೆ. ಹತ್ತನೇ ತಿಂಗಳಲ್ಲಿ ಮಗು ವಸ್ತುಗಳನ್ನ ನಿಧಾನವಾಗಿ ಗುರುತಿಸಲು ಶುರು ಮಾಡುತ್ತೆ. ಗೋಡೆ, ಫರ್ನಿಚರ್ ಹಿಡಿದು ನಡೆಯೋಕೆ ಶುರು ಮಾಡುತ್ತೆ. ಹನ್ನೊಂದನೇ ತಿಂಗಳ ಮಗು ತಾನು ಇರುವ ಜಾಗದ ಬಗ್ಗೆ ಅರಿತುಕೊಳ್ಳುತ್ತೆ. ಮೆಟ್ಟಿಲು ಹತ್ತೋದು ಹೀಗೆ ಒಂದರ ನಂತರ ಒಂದನ್ನ ಕಲಿಯುತ್ತೆ. ತೊದಲು ನುಡಿಯಲ್ಲಿ ಡಿಫ್ರೆಂಟ್ ಸೌಂಡ್ ಮಾಡಲು ಶುರು ಮಾಡುತ್ತೆ. ಒಂದನ್ನೇ ಬಿಟ್ಟು ಆಚೀಚೆ ಹೋದ್ರೆ ಭಯ ಪಡೋಕೆ ಶುರು ಮಾಡುತ್ತೆ. ಹನ್ನೆರಡನೇ ತಿಂಗಳಿಗೆ ಕಾಲಿಟ್ಟಾಗ ಕೆಲವೊಂದು ಸಿಂಪಲ್ ಮಾತುಗಳನ್ನ ಅರ್ಥ ಮಾಡ್ಕೊಳ್ಳುತ್ತೆ. ನಿನ್ ಕೈಲಿರೋದು ನಂಗೆ ಕೊಡು ಅಂದ್ರೆ ತಲೆ ಅಲ್ಲಾಡಿಸೋ ಮೂಲಕ ನೋ ಅನ್ನತ್ತೆ. ಅಮ್ಮ ಅಪ್ಪ ಅನ್ನೋಕೆ ಶುರು ಮಾಡುತ್ತೆ. ಕೆಲ ದೈನಂದಿನ ಚಟುವಟಿಕೆಗಳನ್ನ ಅರ್ಥ ಮಾಡ್ಕೊಳ್ಳುತ್ತೆ. ಉದಾಹರಣೆಗೆ ಲೋಟದಲ್ಲಿ ಕುಡಿಯೋದು, ಕೂದಲು ಬಾಚಿಕೊಳ್ಳೋದು ಹೇಗೆ ಅಂತ ಕಲಿಯುತ್ತೆ. ಏನೂ ಹಿಡಿದುಕೊಳ್ಳದೆ ನಿಧಾನವಾಗಿ ನಡೆಯೋದು ಕಲಿಯುತ್ತೆ. ಹೀಗೆ ಮನುಷ್ಯರಲ್ಲಿ ಮಗು ಹುಟ್ಟಿ ನಡೆಯೋವರೆಗೆ ಇಷ್ಟು ಹಂತಗಳು ದಾಟಬೇಕಾಗತ್ತೆ. ಒಂದು ವರ್ಷ ಬೇಕಾಗತ್ತೆ. ಯಾಕೆ ಹೀಗೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ಮನುಷ್ಯ ಪ್ರಾಣಿಗಳಂತೆ ಅಲ್ಲ. ಮನುಷ್ಯನ ಮೆದುಳು ಅಸಾಧಾರಣವಾಗಿದೆ. ಪ್ರಾಣಿಗಳಂತೆ ಮನುಷ್ಯ ಜಸ್ಟ್ ಸರ್ವೈವ್ ಆಗೋಕೆ ಹುಟ್ಟೋದಲ್ಲ, ಬದಲಿಗೆ ಕಲಿಯೋಕೆ, ಕಮ್ಯುನಿಕೇಟ್ ಮಾಡೋಕೆ, ಸಂಸ್ಕೃತಿಗಳನ್ನ ಹುಟ್ಟು ಹಾಕೋಕೆ, ತಲೆಮಾರುಗಳನ್ನ ಸೃಷ್ಟಿಸೋಕೆ ಮನುಷ್ಯ ಹುಟ್ಟುತ್ತಾನೆ. ಮನುಷ್ಯನ ಬಾಲ್ಯ ತುಂಬಾ ದೊಡ್ಡದಾಗಿರುತ್ತೆ ಅಂದ ಮಾತ್ರಕ್ಕೆ ಮನುಷ್ಯ ತುಂಬಾ ವೀಕ್ ಜೀವಿ ಅಂತ ಅಲ್ಲ.
ಬದಲಿಗೆ ಸೃಷ್ಟಿ ಉದ್ದೇಶಪೂರ್ವಕವಾಗಿಯೇ ನೀಡಿರೋ ವಿಕಸನದ ತಂತ್ರ. ನಿಧಾನಗತಿಯ ಬಾಲ್ಯಾವಸ್ಥೆ ನಮ್ಮ ಮೆದುಳಿನಲ್ಲಿ ಜಟಿಲವಾದ ನರಸಂಪರ್ಕ ವ್ಯವಸ್ಥೆಯ ಅಭಿವೃದ್ಧಿಗೆ ಸಹಕರಿಸುತ್ತೆ. ಯಾಕಂದ್ರೆ ಭಾಷೆ, ಕಲೆ, ವಿಜ್ಞಾನ, ಸಂಸ್ಕೃತಿ ಇವುಗಳನ್ನ ಕಲಿಯೋಕೆ ಮೆದುಳಿನ ನರಸಂಪರ್ಕ ವ್ಯವಸ್ಥೆ ಅಗತ್ಯವಾಗಿರುತ್ತೆ. ಇದೇ ಕಾರಣಕ್ಕೆ ಮನುಷ್ಯನ ಬಾಲಾವಸ್ಥೆ ದೀರ್ಘವಾಗಿರುತ್ತೆ. ಮನುಷ್ಯ ಇಂದು ವಿಕಸನದ ಹಾದಿಯಲ್ಲಿ ಇಷ್ಟು ಮುಂದೆ ಬಂದಿದ್ದಾನೆ ಅಂದ್ರೆ ನಿಧಾನಗತಿಯ ಬಾಲ್ಯಾವಸ್ಥೆಯೇ ಕಾರಣ ಅನ್ನೋದು ಅಧ್ಯಯನಗಳಲ್ಲಿ ಗೊತ್ತಾಗಿದೆ. ಜೊತೆಗೆ ಇದರಿಂದಲೇ ಮನುಷ್ಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬದುಕ್ತಿದ್ದಾನೆ, ಕೌಶಲ್ಯಗಳನ್ನ ಕಲಿತಿದ್ದಾನೆ. ಸಣ್ಣ ಬಾಲ್ಯಾವಸ್ಥೆ ಹೊಂದಿರೋ ಪ್ರಾಣಿಗಳಲ್ಲಿ ಇದ್ಯಾವುದನ್ನು ನೋಡೋಕೆ ಸಾಧ್ಯವಾಗೋದಿಲ್ಲ. ಹುಟ್ಟುತ್ತವೆ, ಹೊಟ್ಟೆ ತುಂಬಿಸಿಕೊಳ್ಳಲು ಜೀವನ ಇಡೀ ಬದುಕುತ್ತವೆ, ನಂತರ ಪ್ರಾಣ ಬಿಡುತ್ತವೆ. ಮನುಷ್ಯರ ಬಾಲ್ಯಾವಸ್ಥೆ ಸಂಪ್ರದಾಯ, ಸಾಮಾಜಿಕ ವ್ಯವಸ್ಥೆಯಿಂದ ಕೂಡಿರೋ ಜಗತ್ತಿನಲ್ಲಿ ದೀರ್ಘಕಾಲದವರೆಗೆ ಹೇಗೆ ಸರ್ವೈವ್ ಆಗ್ಬೇಕು ಅನ್ನೋ ಬುದ್ಧಿವಂತಿಕೆಯನ್ನ ಕೂಡ ಕಲಿಸುತ್ತೆ. ಪ್ರಾಣಿಗಳು ಬಾಲ್ಯಾವಸ್ಥೆಯಲ್ಲಿ ಸರ್ವೈವಲ್ ಸ್ಕಿಲ್ ಮಾತ್ರ ಕಲಿಯುತ್ತವೆ. ಅದೇ ಮನುಷ್ಯ ಬಾಲ್ಯಾವಸ್ಥೆಯಲ್ಲಿ ಚಿಂತಿಸೋ ಸಾಮರ್ಥ್ಯವನ್ನು ಕಲಿತಾನೆ. ಇದರಿಂದ ಮುಂದೆ ನಾಗರಿಕತೆಗಳನ್ನ ನಿರ್ಮಿಸಲು, ಸೃಷ್ಟಿಯ ಗಡಿಯನ್ನ ಮೀರಿದ ಪ್ರಶ್ನೆಗಳನ್ನ ಚಿಂತಿಸಲು ಸಾಧ್ಯವಾಗುತ್ತೆ. ಇದೇ ಕಾರಣಕ್ಕೆ ಕಾಡಲ್ಲಿ ಓಡಾಡ್ತಿದ್ದ ಮನುಷ್ಯ ಇಂದು ಚಂದ್ರನ ಮೇಲೆ ಕಾಲಿಟ್ಟಿದ್ದಾನೆ, ದೊಡ್ಡ ನಾಗರಿಕತೆಯನ್ನ ಸೃಷ್ಟಿಸಿದ್ದಾನೆ. ಫ್ರೆಂಡ್ಸ್, ಮನುಷ್ಯ ಬಾಲ್ಯಾವಸ್ಥೆ ಆಗಲಿ, ಪ್ರಾಣಿಗಳ ಬಾಲ್ಯಾವಸ್ಥೆ ಆಗಲಿ ಆಯಾ ಪರಿಸರಕ್ಕೆ ತಕ್ಕಂತೆ ಆಗುತ್ತೆ. ಅದೇ ಈ ಸೃಷ್ಟಿಯ ವೈಶಿಷ್ಟ್ಯ. ಯಾವ ಜೀವಿಗೆ ಏನ್ ಅನಿವಾರ್ಯವೋ ಆ ವ್ಯವಸ್ಥೆಯನ್ನು ಈ ಸೃಷ್ಟಿ ಕಲ್ಪಿಸಿದೆ. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಈ ರೀತಿಯ ಸೃಷ್ಟಿಯ ಅಪರೂಪದ ರಹಸ್ಯಗಳ ಬಗ್ಗೆ ತಿಳಿಸೋಕೆ Masth Magaa ಡಾಟ್ ಕಾಮ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.